Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ 23ನೇ ವಾರ್ಡ್ನ ನಿವಾಸಿಗಳ ಸಂಕಟವನ್ನು ಕೇಳುವವರು ಯಾರೂ ಇಲ್ಲವೇ ಎಂದು ಸ್ಥಳೀಯರು ಕೇಳುತ್ತಿದ್ದಾರೆ. Ballari ನಗರದ ಈ ವಾರ್ಡ್ನಲ್ಲಿ ನಾಗರಿಕ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಕುಡಿಯುವ ನೀರಿನ ಸಮಸ್ಯೆ, ತಗ್ಗುಗುಂಡಿ ಬಿದ್ದ ರಸ್ತೆಗಳು, ಎಲ್ಲೆಂದರಲ್ಲಿ ಎಸೆದಿರುವ ಕಸ, ವರ್ಷದ 3-4 ತಿಂಗಳಲ್ಲಿ ಒಳಚರಂಡಿಯಾಗಿ ಮಾರ್ಪಾಡಾಗುವ ಈ ಭಾಗದ ಕಾಲುವೆ, ಹೀಗೆ ಸಮಸ್ಯೆಗಳ ಸರಮಾಲೆಯಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. Ballari ನಗರದ 23ನೇ ವಾರ್ಡ್ನ ವ್ಯಾಪ್ತಿಯಲ್ಲಿ ತಾಳೂರು ರಸ್ತೆ, ಬೀಚಿ ನಗರ, ಭಗತ್ ಸಿಂಗ್ ನಗರ, ಕನ್ನಡ ನಗರ, ನಾಗಯ್ಯ ಶಾಸ್ತ್ರಿ ರಸ್ತೆ, ಅಂಬೇಡ್ಕರ್ ನಗರ, ಮಹಾನಂದಿ ಕೊಟ್ಟಂ, ಕಪ್ಪಗಲ್ಲು ರಸ್ತೆಯ ಎಡಭಾಗದ 1ರಿಂದ 5ನೇ ಅಡ್ಡರಸ್ತೆಗಳು ಇವೆ. 5,000ಕ್ಕೂ ಅಧಿಕ ಮನೆಗಳಿದ್ದು ಅಂದಾಜು 13,000 ಜನರು ವಾಸಿಸುತ್ತಿರುವ ಈ ಪ್ರದೇಶದಲ್ಲಿ ಒಳಚರಂಡಿ ವ್ಯವಸ್ಥೆ ಅಧ್ವಾನವಾಗಿದ್ದು ರಸ್ತೆಗಳು ತಗ್ಗುಗುಂಡಿಗಳಿಂದ ಕೂಡಿವೆ. ಹಲವು ಸಮಸ್ಯೆಗಳ ಆಗಾರವಾಗಿರುವ ಈ ಏರಿಯಾ ಜನರು ವಿವಿಧ ತೊಂದರೆಗಳನ್ನು ಅನುಭವಿಸುವಂತಾಗಿದೆ. 23ನೇ ವಾರ್ಡ್ನ ವ್ಯಾಪ್ತಿಯ ಬೀಚಿನಗರ ರಸ್ತೆಗಳಲ್ಲಿ ತಗ್ಗುಗುಂಡಿಗಳು ಬಿದ್ದಿವೆ. ಮಳೆ ಬಂದಾಗ ಗುಂಡಿಗಳಲ್ಲಿ ನೀರು ನಿಲ್ಲುತ್ತಿದೆ. ಕೆಲ ಬೀದಿಗಳಲ್ಲಿ ಸಿಸಿ ರಸ್ತೆ ಇಲ್ಲದ ಕಾರಣ ರಸ್ತೆಗಳು ಸಂಚಾರಕ್ಕೆ ಯೋಗ್ಯವಿಲ್ಲ. ರಸ್ತೆ ಮಧ್ಯದಲ್ಲಿಯೇ ವಿದ್ಯುತ್ ಕಂಬವಿದ್ದು ಪ್ರತಿನಿತ್ಯ ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗುತ್ತಿದೆ. ವಿದ್ಯುತ್ ಕಂಬ ಬದಲಾವಣೆಗಾಗಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಕೂಡ ಯಾರೂ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ನಿವಾಸಿಗಳು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲಿ 23ನೇ ವಾರ್ಡಿದು ಏರಿಯಾ ಕಾರ್ಪೊರೇಟರ್ ಬಂದ್ಬಿಟ್ಟು ಗದೆಪಣ್ಣ ಅವರು. ಇಲ್ಲಿ ತುಂಬಾನೇ ವಿಚಾರದಲ್ಲಿ ಮಳೆ ಗಿಳೆ ಬಂದ್ರು ಮತ್ತೆ ಯಾವ್ದೇ ಡ್ರೈನೇಜ್ ವಿಚಾರದಲ್ಲಿ ಬಂದ್ರು ಕಂಪ್ಲೇಂಟ್ ಮಾಡಿದ್ರು ಜಾಸ್ತಿ ಜಲ್ದಿ ರೆಸ್ಪಾನ್ಸ್ ಮಾಡಲ್ಲ. ಇಲ್ಲಿ ಚುಕ್ಕಾಡಿ ಬಂದ್ರು ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ. ಇಲ್ಲಿ ರೋಡು ಇದೆ, ರೋಡ್ ನೋಡ್ರಿ ಯಾವ ತರ ಇದೆ ಇಲ್ಲಿ. ಅದರಲ್ಲೇ ನೀರ್ ನಿಂತ್ರಿಗಿನ ಅದು ನೋಡಿದ್ರೆ ಚುಕ್ಕಾಡಿ ಈ ಕಡೆ ಎಲ್ಲ ಪ್ರಾಬ್ಲಮ್ ಆಗುದು. ಮತ್ತೆ ಅಲ್ಲೆಲ್ಲ ಡ್ರೈನೇಜ್ ಪ್ರಾಬ್ಲಮ್, ಲೈಟ್ ಪ್ರಾಬ್ಲಮ್, ಯಾರು ಇದನ್ನ ಕೇರೆ ಮಾಡ್ತಲ್ಲ ಈ ಏರಿಯಾ ಬಗ್ಗೆ. ಈ ಏರಿಯಾ ಕಾರ್ಪೊರೇಟರ್ ಯಾರಿದ್ದಾರೆ ಅಲ್ಲಿ ಇದೆ.
ಹೆಂಗೈತ್ ನೋಡು, ಎಷ್ಟು ವರ್ಷ ಆಯ್ತು, ಎಷ್ಟೋ ದಿನ ಆಯ್ತು.
ಅದೇ ಅಲ್ಲಿ ಸ್ವಲ್ಪ ಈ ತರ ನೋಡಿದೆ ಎಲ್ಲ. ಇಲ್ಲಿ ಯಾವ ತರ ಅಂದ್ರೆ ಇಲ್ಲಿ ಹೇಳಕ್ಕೂ ಆಗ್ತಾ ಇಲ್ಲ. ಅವ್ರು ಕೇರ್ ಮಾಡ್ತಾ ಇಲ್ಲ. ಏರಿಯಾ ಕಾರ್ಪೊರೇಟರ್ ಯಾರಿದ್ದಾರೆ ಅವರು, ಅವ್ರಿಗೆ ಏನನ್ ಕೇಳಿದ್ರೆ ಕಂಪ್ಲೇಂಟ್ ಕೊಡೆ ಅಂತಾರೆ. ಏರಿಯಾ ಕಾರ್ಪೊರೇಟ್ ಆಗ್ಬಿಟ್ಟು ಅವ್ರೇ ನೋಡಲ್ಲ ಅಂದಾಗ ಇನ್ನು ನಾವು ಹೋಗ್ಬಿಟ್ಟು ಅವ್ರು ಕಂಪ್ಲೇಂಟ್ ಮಾಡೋದು. ಯಾಕಂದ್ರೆ ಅವ್ರು ಗೆದ್ದಿದ್ದಾರೆ ಬಂದ್ಬಿಟ್ಟು ನಮ್ಗೆ ಏರಿಯಾ ಸಮಸ್ಯೆ ಏನಂತ ಅವ್ರು ತಿಳ್ಕೊಬೇಕು. ಬಟ್ ಆದ್ರೂ ಅವ್ರು ಏನ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಇವರು ಅದ್ರ ಹೇಳೋ ವಿಚಾರ ಅಂತ ಹೇಳ್ತಿದ್ವಿ. ಬಟ್ ರೆಸ್ಪಾನ್ಸ್ ಮಾಡೋದಿದೆ ಮಾಡ್ಬೇಕು ನೀವು.
ಇಲ್ಲಿ ನೀರ್ ನಿಂತು ಬಹಳ ದಿವಸ ಆಯ್ತು. ಇಲ್ಲಿ ಚಿಕ್ಕಡಿ ನೋಡಿದ್ರೆ ಆ ತರ ಇದಾವ, ಚಿಕ್ಕ ಚಿಕ್ಕ ಮಕ್ಕಳು ಇದಾರೆ. ಅದು ನೋಡಿದ್ರೆ ಡ್ರೈನೇಜ್ ಬಹಳ ದಿವಸ ಆಯ್ತು. ಅದು ಅಸಲು ಯಾರು ರೆಸ್ಪಾನ್ಸ್ ತಗೋಬೇಡ್ರಿ ಇದಕ್ಕೆ, ಇದ್ರ ಕತೆ ಯಾರು ಬೇಗ ನೋಡ್ಕೊಂಡು ಮಾಡ್ರಿ ಅಂತ ಹೇಳಿ ನಾವು ಮಾಹಿತಿ ಮಾಡ್ತಾ ಇದ್ದೀವಿ.
ಏನ್ ಸಮಸ್ಯೆ ಇದೆ ಸರ್ ಇಲ್ಲಿ ವಾರ್ಡಲ್ಲಿ?
ಏ ಸರ್, ಏನ್ ರೋಡ್ದೊಂದು ಸಮಸ್ಯೆ ಭಾಳ ಇದೆ ಸರ್, ಅಷ್ಟೇ, ಇನ್ನೇನಿಲ್ಲ.
ಈ ವಾರ್ಡಲ್ಲಿ ಏನೇನು ಸಮಸ್ಯೆ ಇದೆ?
ಇದ್ರ ಬಿಟ್ರೆ ಇನ್ನೇನೈತೆ ಹೇಳಿ. ಭಾರಿ ಚುಕ್ಕಡಿ ಭಾರಿ ಬರ್ತದ ಇದ್ರಲ್ಲಿದ್ದ, ಮನೆಗಂತೂ ಇರಂಗೆ ಆಗವಲ್ದು, ಆ ಥರ ಪ್ರಾಬ್ಲಮ್ ಐತೆ ನನಗೆ. ಸ್ವಲ್ಪ ಆದಷ್ಟು ಸ್ವಲ್ಪ ಜಲ್ದಿ ಬೇಗ ಇದು ನೋಡ್ಕೊಂಡು ಮಾಹಿತಿ ಮಾಡಿ.
ಆ ರೋಡ್ ಅನ್ನೋದು ಭಾರಿ ಐತೆ ಅದು. ಆ ರೋಡ್ ಇದು ಅಸಲು ಯಾರ್ಯಾರು ರೆಸ್ಪಾನ್ಸ್ ತಗೊಳ್ರಿ, ಭಾಳ ವರ್ಷ ಆಯ್ತು ಇದು ಈ ಥರ ಇರೋಕೆ. ಅದಂತಂದ್ರೆ ಇನ್ನೂ ಪೂರ್ತಿ ಕೆಟ್ಟೋಗ್ಬಿಡುತ್ತೆ.
ತಾಳೂರು ರಸ್ತೆ ಜಿಲ್ಲಾ ನ್ಯಾಯಾಲಯ ಬಳಿ ಹರಿಯುವ ಕಾಲುವೆ ಹೊರಚರಂಡಿಯಾಗಿ ಮಾರ್ಪಟ್ಟಿದೆ. ಅಕ್ಕಪಕ್ಕದ ನಿವಾಸಿಗಳು, ಅಂಗಡಿ ಹೋಟೆಲ್ಗಳ ಮಾಲೀಕರು, ಬೀದಿ ವ್ಯಾಪಾರಿಗಳು ಕಾಲುವೆಗೆ ಕಸ ಸುರಿಯುತ್ತಿದ್ದಾರೆ. ಕಾಲುವೆ ಬಳಿ ಗಿಡಗಂಟಿ ಬೆಳೆದಿದ್ದು ಎಲ್ಲರೂ ಕಾಲುವೆಗೆ ಕಸ ಹಾಕುವುದರಿಂದ ಕಾಲುವೆ ಗಬ್ಬುನಾರುತ್ತಿತ್ತು. ಸದ್ಯ ಕಾಲುವೆಗೆ ನೀರು ಬಂದ ಕಾರಣ ಎಲ್ಲವೂ ಕೊಚ್ಚಿಕೊಂಡು ಹೋಗಿದೆ. ವರ್ಷದ 7 ಅಥವಾ 8 ತಿಂಗಳು ಈ ಕಾಲುವೆಯಲ್ಲಿ ನೀರು ಹರಿಯುತ್ತೆ. ಇನ್ನುಳಿದ 4 ತಿಂಗಳ ಕಾಲ ಇದು ಹೊರಚರಂಡಿಯಾಗಿ ಮಾರ್ಪಡುತ್ತದೆ ಎನ್ನುವುದು ಸ್ಥಳೀಯ ನಿವಾಸಿಗಳ ಆರೋಪವಾಗಿದೆ. ಈ ಸಮಸ್ಯೆಗಳ ನಡುವೆಯೇ ದೈನಂದಿನ ಬದುಕನ್ನು ಸಾಗಿಸುತ್ತಿರುವ ಇಲ್ಲಿನ ಜನರು ಅನೇಕ ಅನಾರೋಗ್ಯ ಸಮಸ್ಯೆಗಳಿಗೆ ಈಡಾಗುತ್ತಿದ್ದಾರೆ. ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ವಿವಿಧ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿಯನ್ನು ನಿವಾಸಿಗಳು ಮಾಡಿಕೊಂಡಿದ್ದರೂ ಸಹಿತ ಈ ವಾರ್ಡ್ನ ಸಮಸ್ಯೆಗಳು ಬಗೆಹರಿದಿಲ್ಲ. ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ರೋಸಿ ಹೋಗಿರುವ ಇಲ್ಲಿನ ನಿವಾಸಿಗಳು ತಾಳ್ಮೆಯ ಕಟ್ಟೆ ಒಡೆದು ಹೋಗುವ ಮೊದಲು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದಷ್ಟು ಬೇಗ 23ನೇ ವಾರ್ಡ್ನ ಸಮಸ್ಯೆಗಳನ್ನು ಬಗೆಹರಿಸಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.